ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಹಗಲು ಹೊತ್ತು ತುಂಬಾ ನಿದ್ದೆ ಬರುತ್ತೆ. ಸಾಧಾರಣವಾಗಿ ಬೆಳಗ್ಗೆ ತಿಂಡಿ ತಿಂದಾದ್ಮೇಲೆ ಅವರಿಗೆ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ, ಒಂದು ಗಂಟೆ ನಿದ್ದೆ ಮಾಡೋದೆ. ಇದು ಸ್ವತಃ ನಾನು ಅನುಭವಿಸಿದ್ದೆ, ನಾನು ಅದಕ್ಕೆ ಉತ್ತರವನ್ನು ಕಂಡುಕೊಂಡಿದ್ದೇನೆ. ಇದು ಸ್ವಂತ ಅನುಭವ. ನಾನು ಅನ್ಕೊಂಡಿದ್ದೆ ಬಹುಶಃ ಏಜ್ ಆಗ್ತಾ ಆಗ್ತಾ ಹೀಗಾಗುತ್ತೆ, ನಾನು ಹಾಗೆ ಅನ್ಕೊಂಡೆ, ಬಹುಶಃ ನಮಗೆಲ್ಲ ಏಜ್ ಆಗ್ತಾ ಇದೆ, ಹಾಗಾಗಿ ಮತ್ತೆ ಬೆಳಗಿನ ಹೊತ್ತು ಈ ತರ ನಿದ್ದೆ ಬರುತ್ತೆ. ತಿಂಡಿ ತಿಂದಾದ್ಮೇಲೆ ಏನ್ ಮಾಡಿದ್ರು ತಡ್ಕೊಳಕ್ಕಾಗೋದಿಲ್ಲ, ಒಂದು ಗಂಟೆ ಹೊತ್ತು ನಿದ್ದೆ ಮಾಡೋದೆ. ಏನ್ ಕೆಲಸ ಹಚ್ಕೊಂಡು ಏನ್ ಮಾಡಿದ್ರು ಕೂಡ ನಮ್ಗೆ ಶಕ್ತಿನೇ ಇರೋದಿಲ್ಲ. ನಿದ್ದೆ ಮಾಡಿ ಎದ್ಮೇಲೆ ಆಗತ್ತೆ, ನಮ್ಗೆ ನಿದ್ದೆ ಬಂದೇ ಬರುತ್ತೆ. ಇದಕ್ಕೆ ಕಾರಣ ಏನು? ಸಣ್ಣ ಕರುಳು ಮತ್ತು ದೊಡ್ಡ ಕರುಳಿನಲ್ಲಿ ಹೀಟ್ ಆದಾಗ ಈ ತರ ಹಗಲು ಹೊತ್ತು ನಿದ್ದೆ ಬರುತ್ತೆ. ಈಗ ನಾವು ಮಧ್ಯಾಹ್ನ ಊಟ ಆದ್ಮೇಲೆ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ, ಅದು ಬೇರೆ. ಆದ್ರೆ ಬೆಳಗಿನ ಹೊತ್ತೆ, ಬೆಳಗ್ಗೆ ತಿಂಡಿ ತಿಂದಾದ್ಮೇಲೆ ನಿದ್ದೆ ತಡೆಯೋಕ್ಕೆ ಆಗೋದಿಲ್ಲ. ಈ ತರ ಆಗ್ತಾ ಇದೆ ಅಂತಂದ್ರೆ ಅದಕ್ಕೆ ಈ ಬ್ರೌನ್ ಕಲರ್ ಬ್ರೌನ್ ಕಲರಿನಿಂದ ಎಡಗೈ ತೋರು ಬೆರಳು ಈ ಗಂಟು, ಈ ಗಂಟಿನ ಮೇಲೆ ಎರಡು ಬ್ರೌನ್ ಕಲರ್ ಡಾಟನ್ನು ಇಡಿ. ಬಾಕಿ ಕಲರ್ ಹಂಗೆ ಇದನ್ನ ಎರಡರಿಂದ ನಾಲ್ಕು ಗಂಟೆಗಳ ಕಾಲ ಇಟ್ಕೊಳ್ಬೇಕಾಗಿಲ್ಲ. ಇದನ್ನ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಇಟ್ಕೊಂಡ್ರೆ ಸಾಕು. ನೀವು ಇದನ್ನು ಒಂದು ದಿವಸ ಅಥವಾ ಒಂದ್ ಎರಡು ದಿವಸ ಹಚ್ಕೊಳ್ಳಿ ಸಾಕು. ನಿಮ್ಗೆ ಆಮೇಲೆ ಯಾವತ್ತು ತಿಂಡಿ ಆದ ತಕ್ಷಣ, ಬೆಳಗಿನ ಹೊತ್ತು ತಿಂಡಿ ಆದ ತಕ್ಷಣ ನಿದ್ದೆ ಬರೋದು ಸ್ಟಾಪ್ ಆಗತ್ತೆ. ನೀವು ಆರಾಮಾಗಿ ಎಲ್ಲ ಕೆಲಸ ಮಾಡ್ಕೊಂಡಿರ್ತೀರ, ನಿಮ್ ನಿದ್ದೆ ಬರೋದೇ ಇಲ್ಲ, ನೀವು ಲವಲವಿಕೆಯಿಂದ ಇರ್ತೀರ. ಇದರ ಪ್ರಯೋಜನ ಪಡ್ಕೊಳ್ಳಿ, ನಿಮ್ಮ ಅನಿಸಿಕೆಗಳನ್ನು ಹತ್ತಾರು ಜನರ ಜೊತೆಗೆ ಹಂಚ್ಕೊಳ್ಳಿ. ಇದರಿಂದ ಮತ್ತೊಬ್ಬರಿಗೂ ಉಪಯೋಗವಾಗತ್ತೆ. ನಮಸ್ಕಾರ.